ನಮಸ್ಕಾರ ಸ್ನೇಹಿತರೆ, ಇಂಗ್ಲೆಂಡ್ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಸ್ಫೋಟಕ ಆಟವಾಡಿದ ಬಳಿಕ ಕನ್ನಡಿಗ KL Rahul ಹೇಳಿದ್ದೇನು ಗೊತ್ತಾ? ಅಷ್ಟಕ್ಕೂ ಎರಡನೇ ದಿನದಾಟದ ಮುಕ್ತಾಯದ ಬಳಿಕ ಕನ್ನಡಿಗ ರಾಹುಲ್ ಆಡಿದ ಮಾತುಗಳೇನು ಎಂಬುದನ್ನೇ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಅದಕ್ಕಿಂತಲೂ ಮುಂಚೆ ನೀವು ಕೂಡ KL Rahul ರವರ ಅಭಿಮಾನಿಗಳಾಗಿದ್ರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ರಾಹುಲ್ ರವರ ಕುರಿತು ನಿಮಗಿರುವ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ಸಹ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಹೌದು ಸ್ನೇಹಿತರೆ, ಸದ್ಯ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆಯುತ್ತಿರುವ ಮೊದಲ ಟೆಸ್ಟ್ನ ಮೊದಲ ದಿನದಂದೇ Team India ಇಂಗ್ಲೆಂಡ್ ತಂಡವನ್ನ ಕೇವಲ 246 ರನ್ಗಳಿಗೆ ಆಲ್ಔಟ್ ಮಾಡಿತ್ತು. ಇದಕ್ಕೆ ಕೌಂಟರ್ ಆಗಿ ಮೊದಲ ಇನ್ನಿಂಗ್ಸ್ ಅನ್ನ ಶುರು ಮಾಡಿದ Team India 380ಕ್ಕೂ ಹೆಚ್ಚು ರನ್ ಪೇರಿಸಿ 130ಕ್ಕೂ ಹೆಚ್ಚು ರನ್ಗಳ ಲೀಡನ್ನ ಪಡೆದುಕೊಂಡಿದೆ. ಇನ್ನು ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿದ್ದ ಟೀಂ ಇಂಡಿಯಾಗೆ ಕೈ ಹಿಡಿದ ಕನ್ನಡಿಗ KL Rahul ರವರು ಶತಕ ವಂಚಿತರಾದರು. ಇಂಗ್ಲೆಂಡ್ ಬೌಲರ್ಗಳನ್ನ ಬೆಂಡೆತ್ತಿದ ರಾಹುಲ್ ರವರು 123 ಬಾಲ್ಗಳಿಂದ 86 ರನ್ ಸಿಡಿಸಿದರು. ಭಾರತ ತಂಡದ ಪರ ಕಲ್ಲು ಬಂಡೆಯಂತೆ ನಿಂತಿದ್ದ ಕನ್ನಡಿಗ KL Rahul ರವರು ಇನ್ನಿಂಗ್ಸ್ ಉದ್ದಕ್ಕೂ ಇಂಗ್ಲೆಂಡ್ ತಂಡದ ಬೌಲರ್ಗಳಿಗೆ ಬ್ಯಾಕ್ ಟು ಬ್ಯಾಕ್ 8 ಬೌಂಡರಿಗಳನ್ನ ಚೆಚ್ಚಿದರು. ಹಾಗೆ 2 ಬಿಗ್ ಸಿಕ್ಸರ್ ಸಹ ಬಾರಿಸಿ ವಿಕೆಟ್ ಒಪ್ಪಿಸಿದರು ಸ್ನೇಹಿತರೆ. ಈ ಮುಖೇನವಾಗಿ ಟೀಂ ಇಂಡಿಯಾವು ತನ್ನ ಮೊದಲ ಇನ್ನಿಂಗ್ಸ್ನಲ್ಲಿ ಎರಡನೇ ದಿನದಾಟದ ಅಂತ್ಯಕ್ಕೆ 110 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು 421 ರನ್ ಪೇರಿಸಿದೆ. ತಂಡದ ಪರ Ravindra Jadeja ರವರು 81 ರನ್ ಹಾಗೂ ಅಕ್ಷರ್ ಪಟೇಲ್ ರವರು 35 ರನ್ ಸಿಡಿಸಿ ಮೂರನೇ ದಿನದಾಟಕ್ಕೆ ಬ್ಯಾಟಿಂಗ್ ಕಾಯ್ದಿರಿಸಿಕೊಂಡಿದ್ದಾರೆ ಸ್ನೇಹಿತರೆ. ಇನ್ನು ತನ್ನ ಅದ್ಭುತ ಇನ್ನಿಂಗ್ಸ್ ಕುರಿತು ಮಾತನಾಡಿದ ನಮ್ಮ ಕನ್ನಡಿಗ KL Rahul ರವರು ಹೀಗೆ ಹೇಳಿದ್ದಾರೆ. ಸೌತ್ ಆಫ್ರಿಕಾ ವಿರುದ್ಧ ಸಿಡಿಸಿದ ಶತಕ ನನಗೆ ಅಷ್ಟು ಧೈರ್ಯ ತುಂಬಿದೆ. ಗಾಯಕ್ಕೆ ತುತ್ತಾದ ಬಳಿಕ ಕಳೆದ 7ರಿಂದ 6 ತಿಂಗಳುಗಳಿಂದ ಯಾವುದೇ ಭಯ ಇಲ್ಲದೆ ಬ್ಯಾಟಿಂಗ್ ಮಾಡುತ್ತಿದ್ದೇನೆ. ನಾನು ಬ್ಯಾಟಿಂಗ್ ಮಾಡಲು ಹೋದಾಗ ಪಾಸಿಟಿವ್ ಆಗಿ ಇರಬೇಕು ಎಂಬುದೇ ನನ್ನ ಮೊದಲ ಉದ್ದೇಶ ಎಂದು ಹೇಳಿದರು. ಇನ್ನು ಮಾತು ಮುಂದುವರಿಸಿದ ಅವರು, ಸೌತ್ ಆಫ್ರಿಕಾದ ಪಿಚ್ಗಳು ಬಹಳ ಸ್ಲೋ ಇತ್ತು. ನನ್ನ ಟರ್ನ್ ಬರೋವರೆಗೂ ನಾನು ಕ್ರೀಸ್ನಲ್ಲೇ ಗಟ್ಟಿ ನಿಂತಿದ್ದೆ. ಒಳ್ಳೆ ಶಾಟ್ಗಳನ್ನು ಆಡಲು ಬಹಳಷ್ಟು ಸಮಯ ಕಾದೆ. ನಾನು ಟಾಪ್ ಆರ್ಡರ್ ಬ್ಯಾಟರ್ ಆಗಿದ್ದೆ. ಈ ಮಿಡಲ್ ಆರ್ಡರ್ನಲ್ಲಿ ಟೀಮ್ ಇಂಡಿಯಾಗಾಗಿ ಆಡುತ್ತಿದ್ದೇನೆ. ಸದ್ಯ ನಾನು ನನ್ನ ಬ್ಯಾಟಿಂಗ್ ಅನ್ನ ಎಂಜಾಯ್ ಮಾಡುತ್ತಿದ್ದೇನೆ. ನಾನು ಯಾವಾಗಲೂ ಕೊಹ್ಲಿ ಬಳಿ ಸಲಹೆ ಪಡೆಯುತ್ತೇನೆ ಎಂದು ಕನ್ನಡಿಗ KL Rahul ರವರು ಹೇಳಿದ್ದಾರೆ ಸ್ನೇಹಿತರೆ. ಇನ್ನು ಮಾತು ಮುಂದುವರಿಸಿದ ಅವರು, ಮುಂದಿನ ಪಂದ್ಯಗಳಲ್ಲಿಯೂ ಇದೇ ರೀತಿಯ ಅದ್ಭುತ ಆಟವನ್ನ ನೀಡುವುದೇ ನನ್ನ ಮೊದಲ ಉದ್ದೇಶವೆಂದು ಹೇಳಿದರು ಸ್ನೇಹಿತರೆ. ಇನ್ನು ಮಾತು ಮುಂದುವರಿಸಿದ ರಾಹುಲ್ ರವರು ಶತಕವನ್ನ ಮಿಸ್ ಮಾಡಿಕೊಂಡಿರುವುದರಿಂದಾಗಿ ತುಂಬಾ ಬೇಸರಾಗಿದೆ ಎಂದು ಸಹ ಹೇಳಿದರು ಸ್ನೇಹಿತರೆ. ನೋಡಿದ್ರಲ್ಲ ಬಂಧುಗಳೇ, ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಮೊದಲ ಟೆಸ್ಟ್ನ ಎರಡನೇ ದಿನದಾಟದ ಮುಕ್ತಾಯದ ಬಳಿಕ ಕನ್ನಡಿಗ KL Rahul ರವರು ಏನೆಲ್ಲ ಹೇಳಿದ್ದಾರೆ ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ಬಹುಶಃ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.